ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ಆ, ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ, ವಿಡಿಯೋಸ್ ಯಾವ ರೀತಿ ಬರ್ತೈತಿ, ನಮ್ಮ ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರತಿ, ಪ್ಲೀಸ್ ನಿಮ್ಮ ಸಪೋರ್ಟು ನಮ್ಮ ಮ್ಯಾಗ ಇಲ್ರಿ. ಆ, ಯಾರೆಲ್ಲ ಹೊಸಬ್ರೆಲ್ಲ ನನ್ನ ಚಾನಲ್ ನೋಡತ್ತಾರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ವಿಡಿಯೋ ಹೆಂಗೆ ಬರತಿ ಮತ್ತು ಹಂಗೆ ಹೋಗಿ ನಮ್ಮ ಇನ್ಸ್ಟಾಗ್ರಾಮ್ I ಡಿಗೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ. ಆ, ಕೇಳ್ಕೊಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ನಿಮ್ಮನ್ನು ನಾನು ಸುಮ್ಮ ಬಿಡಂಗಿಲ್ಲ. ಎಲ್ಲರ ಮುಂದೆ ಹೇಳಿಲ್ಲ ಅಂದ್ರೆ ನನ್ನ ಹೆಸರು ಗೀತಾನ ಅಲ್ಲ, ನೋಡ್ಕೊಂತ ಇರ್ಬೇಕಿದ್ರ. ಈಗ ಸುಮ್ಮ ಹ್ಞೂ ಅಂತ ಅದನ್ನ ಹೋಗಿ ಒಳಗೆ ಹೋಗಿ ಎಲ್ಲರ ಮುಂದೆ ಡಂಗುರ ಸಾರ ಇಲ್ಲ ಅಂದ್ರೆ ನೋಡ್ಕೊಂತ ಇರ್ ನೀನು ಮಾಡ್ತೇನೆ ನೀನು.
ನೀನು ಅನ್ಕೊಂಡಂಗಿಲ್ಲಿಕ್ಕಿ ನೋಡಾಕ ಹಿಂಗದಾಳಲ್ಲ ಮಳ್ಳಿ ಹಂಗ ಹೋಗಿ ನಾವ್ ಈ ಕಡೆ ಹೋಗ್ಬಿಡ್ದಂದ್ರೆ ಎಲ್ಲರ ಮುಂದೆ ಹೇಳ್ಬಿಡ್ತಾಳ ಈಕಿ. ಈಕಿ ಹೇಳ್ದಂಗ ಏನಾರ ಮಾಡ್ಬೇಕು ನಾವ.
ಹೇಳಿದ್ರೆ ಹೇಳಿ ಬಿಡ ಕಡೆ, ನನ್ನ ಜೀವನನ ಸಾಕಾಗಿ ಹೋಗೈತಿ. ಇನ್ನು ಯಾರು ಬಂದು ಹೇಳಿರೇನ ಬಿಟ್ರೇನ, ಅವ ಅಲ್ಲ ನನ್ನ ಬಿಟ್ಟಿಗೆ ಬೇರೆ ಮದುವೆ ಆಗತ್ತಾನು. ಆ ಮದುವೆ ಹೆಂಗೆ ನಿಲ್ಲಿಸ್ಬೇಕಂತ ನನಗೆ ಗೊತ್ತಾಗವಲ್ತು.
ಹಳ ಹೋಗ್ಲಿ ಬಿಡ, ಮದ್ವಿ ಯಾಕೆ ನಿಲ್ಲಿಸ್ತಿದಿ? ಯಾವ್ದ್ರ ಆಗವಲ್ಲ, ನಾವಿಬ್ರು ಆರಾಮಾಗಿರೋಣ ರಾಜಾರಾಣಿ ಹಂಗ. ನೀ ಯಾಕೆ ಚಿಂತೆ ಮಾಡ್ತಿದ್ದಿ? ಇದೂನು ಅಲ್ಲಿ ಮನ್ಯಾಗ ಹೋಗೋದು, ಈಶ ನೀನು ಅಲ್ಲಿ ಮನ್ಯಾಗ ಹೋಗೋದ ಹೋಗ್ಬಿಡುನಂತ.
ಅಲ್ಲ, ನನ್ನ ಗಂಡ ನಾನು ಅಷ್ಟು ಪ್ರೀತಿ ಮಾಡ್ತಿದ್ದ, ಮನೆಗೆ ನಾನು ಬ- ಬಂದ್ಮೇಲೆ ಊಟ ಮಾಡ್ತಿದ್ದ ನನ್ನ ಜೊತೆ ನಾನು. ಆದ್ರೆ ಈ ಮಳ್ಳಿ ಯಾವಾಗ ಅವ್ಗೆ ಸಿಕ್ಕದ್ಲು ಗೊತ್ತಿಲ್ಲ. ಅದಕ್ಕೆ ಅವಾಗಿಂದ ನಾವು ಮನೆಗೆ ಬರೋದ ಕಡಿಮೆ ಮಾಡಿದ್ದೇನೋ ಅನಿಸತಿ. ಈಗ ಆಕೆ ಬೇಕಂತಾನು ನಾನು ಅಷ್ಟು ಬೇಡಾಗ್ಬಿಟ್ಟೆ ಇವನ್ಗ. ಅಲ್ರಿ, ನಾನು ನಿಮಗೆ ಅಷ್ಟು ಬೇಡಾಗೇನು? ಅಷ್ಟು ಬೇಡಾಗಿದ್ರೆ ನಾನು ಯಾಕ್ರಿ ಮದುವೆ ಆದ್ರಿ? ನನ್ನ ಮದುವೆ ಆಗಿ ನನ್ನ ಜೀವನ ಯಾಕ್ರಿ ಹಾಳು ಮಾಡಿದ್ರಿ?
ಹಾ, ನನಗ ಸಣ್ಣಗ ಹುಳ ಇದ್ದಿದ್ವ, ಅದಕ್ಕ ನೀನು ಮದ್ವೆ ಆಗಿದ್ನಿ. ಈಗ ಆ ಹುಳ ಎಲ್ಲ ಹೋಗ್ಬಿಟ್ಟವು, ಏನ್ ಮಾಡೋದು? ಅದಕ್ಕೆ ಈಗ ರಾಜ್ ಬೇಕಂತ ಅನ್ಸತ್ತಾಳ. ಹ್ಮ್ ಏನ್ ಮಾಡ್ಲಿಗ ಹೇಳ. ಈಗ ನಾ ಹೇಳಿನಲ್ಲ ಹಿಂಗಾಗಿತ್ತಂತೇಳಿ, ಹೇಳ, ಉತ್ತರ ಹೇಳ.
ಯಾಕ್ರಿ ಹಿಂಗೆ ಮಾತಾಡತ್ತೀರಿ? ಇಂಥ ಮಾತುಗಳನ್ನ ನೀವು ಯಾವತ್ತೂ ಆಡಿದ್ದನ್ನ ನಾನು ನೋಡೇ ಇಲ್ಲ. ಈಗ ಯಾಕ್ರಿ ಇಂಥ ಮಾತನ್ನೆಲ್ಲ ಆಡಕತ್ತೀರಿ? ನನ್ನಿಂದ ಏನು ತಪ್ಪಾತು? ನಾನು ನಿಮಗೆ ಏನು ಕಡಿಮೆ ಮಾಡೀನಿ ಹೇಳ್ರಿ ಮೊದಲು. ಹಾಂ, ನಾ ಏನು ಕಡಿಮೆ ಮಾಡಿ ನಿಮಗೆ? ಏನಾರ ಕಡಿಮೆ ಮಾಡೀನೇನು? ಪ್ರತಿಯೊಂದೂ ನೀವು ಕೇಳೋಕಿನ್ನ ಮುಂಚೆನೇ ಮಾಡಿಡ್ತೇನೆ. ಹಾಂ, ಇದಿಲ್ಲ ನಂಗೆ ನಿಮಗೆಲ್ಲ ತಂದು ಕೊಡ್ತೇನೆ ನಾನು. ಆದ್ರೆ ನನ್ನ ಜೀವನದಾಗ ಯಾಕೆ ಹಿಂಗೆ ಆಟ ಆಡಿರಿ ನೀವು ಅಂತ ನಂಬಿದ್ನಲ್ಲ, ಅದಕ್ಕೇನ. ನೋಡ್ ಗೀತಾ, ಅದು ಆಗಿದ್ದೆಲ್ಲ ಆಗೋಗೈತಿ. ನಾನು ರಮೇಶನ ಬಿಟ್ಬಿಡ್ತೇನೆ ಇನ್ ಮೇಲೆ, ಅವ್ನ ತಂಟೆಗೆ ನಾನು ಬರಂಗಿಲ್ಲ. ನೀವಿಬ್ಬರು ಚಲೋ ಇರಿ. ಹೆಂಗೋ ನಾನು ಹೆಂಗೋ ಇರ್ತೇನೆ, ನನ್ನ ಜೀವನ ಹೆಂಗೋ ಹಾಳಾಗಿ ಹೋಗಲಿ, ಆದ್ರೆ ನೀವಿಬ್ರು ಚೆನ್ನಾಗಿರಿ. ನೀವಿಬ್ರು ಜಗಳ ಮಾಡಕ್ಕೆ ಹೋಗ್ಬೇಡ್ರಿ, ನಾನು ಹೊಕ್ಕನ.
ಎಲ್ಲಿಗೆ ಹೋಕ್ಕಿ ನೀನು ರಾಜಿ? ನೀನ್ ಏನಾರ ಹೋದ್ರೆ ನಾನ್ ಮಾತ್ರ ಬದುಕಿರಂಗಿಲ್ಲ ನೋಡು. ನೀನು ಬಿಟ್ಟು ಬದುಕು ಶಕ್ತಿ ಇಲ್ಲ ನನಗ. ಯಾಕೆ ಅರ್ಥ ಮಾಡ್ಕೋ ನೀನು? ಅಕ್ಕಿನ ಮಾತು ಕೇಳಿ ನನ್ನ ಬಿಟ್ಟು ಹೋಗ್ಕನಂತ ಹೇಳ್ತಿಯಲ್ಲ, ನಾನು ಹಿಂಗ ಅಷ್ಟು ಬೇಡಾಗ್ಬಿಟ್ಟೆ ನೀನು?
ನೋಡ್ ರಮೇಶ, ಇಷ್ಟು ದಿನ ಬೇರೆ, ಇವಾಗ ಬೇರೆ. ನನ್ನ ಗಂಡ ನನಗೆ ಮೋಸ ಮಾಡತನ, ನೀನು ನಿನ್ನ ಹೆಂಡತಿಗೆ ಮೋಸ ಮಾಡಕ್ಕೆ ಹೋಗ್ಬೇಡ. ಇಷ್ಟು ದಿನ ಏನೋ ಮಾಡಿದಿ, ಅದು ಹಾಳಾಗಿ ಹೋಗ್ಲಿ. ಇನ್ಮ್ಯಾಗಾರ ನೀವಿಬ್ರು ಚೆನ್ನಾಗಿರಿ. ನಾನು ನಿನ್ನ ಬಿಟ್ಟು ಎಲ್ಲಿಗಾರ ಹೊಕ್ಕನಂತ. ಯಾಕೆ ಸುಮ್ಮನೆ ನಿಮ್ಮಿಬ್ಬರ ಮಧ್ಯೆ ನಾನು ಬಂದು ನಿಮ್ಮ ಜೀವನ ಹಾಳು ಮಾಡಲಿ? ಅದ್ರಾಗೂ ನಿನ್ನ ಹೆಂಡತಿ ಬಸ್ರು ಬೇರೆ ಅದ.
ಆಗ ಹಾಕಿದ ಕಣ್ಣೀರಿನ ಶಾಪ ನಂಗೆ ತಟ್ಟದ ಬಿಡ್ತತೇನ? ಇಲ್ಲ ಇಲ್ಲ, ನೀವಿಬ್ರು ಚೆನ್ನಾಗಿರಿ, ನಾನು ಹೋಗ್ತೇನೆ, ನನ್ನ ಕೈ ಬಿಟ್ಬಿಡ.
ಅದ್ ಹೆಂಗಾಕತಿ? ಇಷ್ಟ್ ದಿನ ಬೇರೆ ಇವಾಗ ಬೇರೆ ಹೆಂಗಾಕತಿ? ಇಷ್ಟ್ ದಿನ ಪ್ರೀತಿ ಕೊಟ್ಟ ಇವಾಗ ನೀನ್ ಬಿಟ್ಟು ಹೊಕ್ಕನು ಆಕಿ ಜೊತೆ ಚೆನ್ನಾಗಿರ ಅಂದ್ರ ಅದ್ ಹೆಂಗಾಕತಿ? ನನಗದೆಲ್ಲ ಗೊತ್ತಿಲ್ಲ, ನಂಗೆ ನೀನ್ ಬೇಕಷ್ಟ. ನನ್ನ ಮುಖ ನೋಡ್ಕೊಂಡು ಮಾತಾಡಿ ಮೊದಲು. ಆ ಕಡೆ ಈ ಕಡೆ ಹೊಳೆ ಮಾತಾಡೋದಲ್ಲ, ನನ್ನ ಮುಖ ನೋಡ್ಕೊಂಡು ಮಾತಾಡ. ನನ್ನ ಕಣ್ಣ ಕಣ್ಣಿಟ್ಟು ಹೇಳು ನನ್ನ ಮೇಲೆ ನಿನಗೆ ಪ್ರೀತಿ ಇಲ್ಲ ಅಂತೇಳಿ. ನಾನು ನಂಬತೇನೆ, ನಂಬೇ ನಾನು ಆಕಿನ ಕರ್ಕೊಂಡು ಮನೆಗೆ ಹೋಗ್ತಾನಂತ.
ಅದು ನನಗೆ ಆಗದಿರೋ ಮಾತು. ಐದಾರು ವರ್ಷ ನಿನ್ನ ಪ್ರೀತಿ ಮಾಡಿ ಈಗ ನೀನು ಬಿಟ್ಬಿಡ್ತೇನಂತಾಳೆ. ನಿನ್ನ ಮುಖ ನೋಡ್ಕೊಂಡು ನಿನ್ನ ಕಣ್ಣ ಕಣ್ಣಿಟ್ಟೆ ನಾನು ಹೆಂಗೆ ಹೇಳೋಕ್ಕಾಗ್ತತಿ? ಅಷ್ಟು ನಿನಗೆ ಗೊತ್ತಾಗಂಗಿಲ್ಲೇನು? ಆದರೂ ನೀವಿಬ್ರು ಚೆನ್ನಾಗಿರ್ಬೇಕಂತೇಳಿ ನಾನು ಬಿಟ್ಟು ಹೋಗ್ತಾನಂತ ಹೇಳಕತ್ತನ. ಆದ್ರೆ ನೀ ನೋಡಿದ್ರ ಹಿಂಗೆಲ್ಲ ಅನ್ನತ್ತಿಲ್ಲ. ಇದೆಲ್ಲ ಬೇಕಾಗಿಲ್ಲ, ನೀನು ನಿನ್ನ ಹೆಂಡತಿ ಕರ್ಕೊಂಡು ಹೋಗ್ಬಿಡಿ ಇಲ್ಲಿಂದ.
ಮತ್ತ ನನಗೂ ನೀನ್ ಬಿಟ್ಟಿರೋದ ಆಗ್ದಿರೋ ಮಾತನ. ಐದಾರು ವರ್ಷ ಪ್ರೀತಿ ಕೊಟ್ಟ ಇವಾಗ ನಾನು ಬಿಟ್ಟು ಹೋಗ್ಬಿಡ ಅಂತಂದ್ರ ಹೆಂಗಾಕತಿ ನೋಡು. ನೀನ್ ಏನಾರು ಬಿಟ್ಟು ಹೋಗಂತ ಅನ್ನೋದಾದ್ರ ನಾನು ಸಾಯ್ತಾನಷ್ಟ. ಇಲ್ಲ ಅಂದ್ರ ನಾನು ಏನ್ ಮಾಡ್ತಾನೆ ನನಗ ಗೊತ್ತಿಲ್ಲ ನೋಡು. ನೀನ್ ನಾನು ಹಿಂಗ ಪ್ರೀತಿ ಮಾಡ್ಕೋತಿರ್ಬೇಕು. ಅದು ನನ್ನ ಹೆಂಡತಿ ಗೊತ್ತಿರೋ ವಿಷಯ ನನ್ನ ಇವಾಗ ಆಕೇನ್ ಮಾಡ್ತಾಳೋ, ಆಕೆ ಏನು ಕಿತ್ಕೊಳಕ್ ಆಗೋದಿಲ್ಲ ಇನ್ಮೇಲೆ.
ನಾ ಸುಮ್ಮ ಇದ್ದಂಗೆ ಇದ್ದಂಗೆ ಜಾಸ್ತಿನೇ ಮಾತಾಡ್ತಾರಲ್ಲ, ನಾನು ಹೋಗ್ಲಿ ಬಿಡು ಹೊಟ್ಟೆಯಾಗ ಮಗು ಐತೆ ಅಂತ ಹೇಳಿ ಸುಮ್ಮನೆ ಆದ್ನಿ. ಅಲ್ಲ, ನೀವು ಹಿಂಗೆ ಮಾಡ್ತಾರ ನನಗೆ ಗೊತ್ತೇ ಇರಲಿಲ್ಲ. ತಡಿ ನಿಮಗೆ ಮಾಡ್ತಾನಂತ. ಹಗೂರ ಇಲ್ಲಿಂದ ದಾಟ್ ಹೋಗಿ ಎಲ್ಲರಿಗೂ ನಾನು ಹೇಳ್ಬೇಕು. ಹೇಳ್ದ ಬಿಟ್ರ ಇವ್ರ ನಾಟಕ ಯಾರ್ದು ಮುಂದೆ ಬಯಲಾಗಂಗಿಲ್ಲ. ಹೋಗಿ ಹೇಳ್ತಾನ, ಹೆಂಗೋ ಇವೆರಡು ಮಾತಾಡಕತ್ತಾವು, ಹಗರ್ ದಾಟಿ ಹೋಗ್ಬೇಕು ನಾ ಇಲ್ಲಿಂದ ತಪ್ಪಿಸ್ಕೊಂಡು. ಆ ಅಮ್ಮ, ಯಾರು ನನ್ನ ಕೂದಲ ಹಿಡ್ಕೊಂಡಿದ್ದು?
ತಪ್ಪಿಸ್ಕೊಂಡು ಓಡೋಕ್ಕಿ, ತಪ್ಪಿಸ್ಕೊಂಡ ಎಲ್ಲಾರ್ಗು ಹೇಳಾಕ ಒಳಗ್ ಓಡ್ ಹೊಂಟೇನ? ಊರ್ ಮೂಳ ತಗೊಂಬಂದ್ ಕಾಸ ನನಗ ಗಂಡನ ಇಲ್ಲಿ ದಾಟಿ ಹೋಗುವಷ್ಟು ಧೈರ್ಯ ಬಂದ್ಬಿಟ್ಟತ್ತ ನಿನಗ ಎಲ್ಲಾರ್ಗು ಹೇಳುವಂತದ. ನಾನು ಹೊಟ್ಟೆ ಮಗೋಯ್ತಂತ ಅಷ್ಟ ಒಂದ ಕೊಟ್ಟು ಕುಂದ್ರಸಿರ ನಾಟಕ ಮಾಡ್ಕೊತ ನಾವ್ ಇಬ್ರು ಮಾತಾಡುವಾಗ ಓಡ್ ಹೊಂಟಿ ಓಡಿ.
ಎಷ್ಟಿದ್ದಾಳೀಕಿ? ನಾನು ಇಷ್ಟು ಹತ್ತು ಕರೆದು ಮಾಡಿ ಬಿಟ್ಕೊಡ್ತೇನೆ. ನಿನ್ನ ಗಂಡನಂದ್ರು ಓಡೋ ಹೆಂಟು ಹೇಳಕ್ ಹೊಂಟಾಳ ಅಂದ್ರೆ ಆಕಿನ ಬಿಡಬೇಡ ರಮೇಶ, ಆಕಿನ ಮಾತ್ರ ಸುಮ್ಮನೆ ಬಿಡಬೇಡ ನೋಡು. ನಾ ಏನು ಮುಂದೆ ನಿನಗೆ ಹೇಳ್ತೇನೆ ಕೇಳ ಬಾಲ ಇಲ್ಲಿ. ನೀ ಕುದ್ಲಾ ಜಿಗ್ಗಿದ್ಕೊಳ್ಳಿ, ನಾ ಅಂಜಿಕೆ ಸುಮ್ಮನೆ ಹಾಕನಂತ ಅನ್ಕೊಂಡ್ಬಿಟ್ಟೇನು ನೀನು? ನಾ ಮಾತ್ರ ನಿನ್ನ ಸುಮ್ಮ ಬಿಡಂಗಿಲ್ಲ. ನಾ ಹೋಗಿ ಎಲ್ಲರ ಮುಂದೆ ಹೇಳೇ ಹೇಳ್ತಾನೆ, ನೀ ಏನು ಮಾಡ್ತಿ ಮಾಡ್ಕೋ.
ಹೇಳ್ತೀನಿ ನಾವು ಹೆಂಗ್ ಹೇಳ್ತಿ ಹೇಳು ನೋಡ, ಹೇಳು.
ಅಯ್ಯವ್ವ, ಒದಿತಿಯಲ್ಲ, ಒದಿ ಒದಿ ಒದಿ, ಎಷ್ಟು ಒದಿತಿ ಒದಿ. ಈಗ ನಾ ಅಂಚು ಮಗಳಲ್ಲ, ಆಗಳೇ ಅಂಚೆ ಸುಮ್ಮನೆ ಕುಂತನಂತಂದ್ರ ಈಗ ಮತ್ತೆ ಒದಿತಿದಿ. ನಿನ್ನ ಕಾಲ ಹುಳ ಬೀಳ, ನಿನ್ನ ಕಾಲು ಕತ್ತಸ್ಲಿ. ಇಬ್ರು ಕೂಡ ಹೊಡಿತೀರಿ ನನ್ನ? ಹೊಡಿರಿ ಹೊಡೀರಿ, ಎಷ್ಟು ಹೊಡಿತೀರಿ ಹೊಡೀರಿ. ಒದಿತಿಯಲ್ಲೇ ಒದಿಯೋ ಮಗನೇ, ಮಾಡ್ತಾನೆ ನಿನಗ. ಚಂದಾಗ ಪಾಠ ಕಲಿಸ್ಲಿಲ್ಲ ಅಂದ್ರೆ ನನ್ನ ಹೆಸರ ಗೀತಾನಲ್ಲ. ಎಷ್ಟು ಒದಿತಿದಿ ಒದಿ, ಆ ಕಾಲಾಗ ಹುಳ ಬಿದ್ದ ಬಿಡ್ತಾ ನೋಡ್ಕೊಂತೇರ್ನಿ.
ಮಾತಾಡ ಮಾತಾಡ, ಎಷ್ಟು ಮಾತಾಡ್ತಿದ್ದೀನಿ ನಾವು ಹೊಟ್ಟಿ ವಾಜ್ಞಂದ್ರ ಸತ್ತಿ ಅತ್ತ.
ಮಗುನ ಕೊಲ್ತಾನಂತೆ ಹೊಟ್ಟೆ ಗೊತ್ತ, ನಾಚಿಗೆ ಬರಂಗಿಲ್ಲ. ಅದೇ ನಂದು ಮಗು, ಯಾವಂದ್ರ ಜೊತೆ ಮಕ್ಕಳು ಹುಟ್ಟುತ್ತಿರೋದು ಮಗು ಅದು. ನಿನ್ನಂತದೇನ್ರ ಮೋಸ ಮಾಡೇನಿ ನಾನು? ನಿಂದಲೇ ಅದು ಮಗು, ನಿನ್ನ ಮಗು ಅದು ನನ್ನ ಹೊಟ್ಟೆ ಆಗಿರೋದ. ಅದೇ ನಂದಷ್ಟೇ ಅಲ್ಲ, ಸತ್ರ ನಿನ್ನ ಮಗುನು ಸಾಯ್ತೈತೆ. ಒದಿ, ಯಾವ ಬೇಡ ಅಂತ ನಿನಗ ಅನ್ಸುತ್ತಿಲ್ಲ. ನಾ ನಾನು ಅಂಜಬಾರ್ದಂತ ಅನ್ಕೊಂಡು ನಿಮ್ಮಿಬ್ಬರು ಮಾತು ಇಷ್ಟೊತ್ತನ ಕೇಳಿ ಕೇಳಿ ನನಗೆ ತಲೆ ಕೆಟ್ಟ ಹೋಗೈತಿ ಈಗ. ರಮೇಶ, ನೀನು ಹೆಂಡತಿ ಅಂಧಕಾರ ಇದ್ದದಾಳಪ್ಪ. ನಾನು ನೋಡಿ ನೋಡಿ ನೀ ಅತ್ತ ಕರೆದ ಮಾಡಿ ಸುಮ್ಮನೆ ಹಾಕಾಳ ಅಂತ ಅನ್ಕೊಂಡ್ರೆ ಈಕೇನ ಸುಮ್ಮ ಆಗುವಂಗೆ ಕಾಣಿಸ್ವಾಳ. ಏನು ಮಾಡೋದಪ್ಪ ಈಕಿನ? ನನಗಂತೂ ಒಂದು ತಿಳಿವತ್ತಲ್ಲ.
ಏನ್ ಮಾಡುದಂದ್ರ ಮನಿಗ್ ಹೋಗಿ ಅಲ್ಲಿ ಮನ್ಯಾಗ ಹೂತ್ ಹೂತ್ ಹಾಕ್ಬಿಡ್ತಾನೆ ಈಕಿನ.
ಈಕೆ ನಾವು ನಿಕಿ ನಿಕಿ ನಿಕಿನ ಈಕೆ ನೋಡ್ರಕಿನ ಕುತ್ತಿಗೆ ಹಿಚ್ಚಕ್ಬೇಕು ಅನ್ಸದ ನೋಡು, ಹಿಚ್ಕ ಬರ್ತಾನ ನಿನ್ನ ಕುತ್ತಿಗೆ.
ಆ ರೀ ಬಿಡ್ರಿ, ಕೈ ತೆಗಿರಿ ರೀ, ಬಿಡ್ರಿ ನನ್ನ ಕೈ ತೆಗಿರಿ, ಕೈ ತೆಗಿರಿ ಅಮ್ಮ, ಅಮ್ಮ ಬಿಡ್ರಿ.
ಹೇಳ್ತಿ ಹೇಳ್ತಿ ಯಾರಿಗಾದ್ರೂ ಹೇಳ್ತಾನಂತ ಕೆಲಸ ಅಂಜಿಕೆ ತೋರಿಸ್ತೀನಿ ನನಗ, ತೋರಿಸ್ತೀನ ತೋರಿಸ್ತೀನ ಮುಳ ಅಂಜಿಕೆ ತೋರಿಸ್ತೀನಿ ನನಗ, ನಿನ್ನ ಅವನ್ ನೀನು ಅಂಜಿಕೆ ತೋರಿಸಿ ಇಲ್ಲೇ ನೀನು ನೀನು ಕೊಂದ ಬಿಡ್ತಾನೆ ನೀನು.
ಬಿಡ್ಬಾಡ್ಲಾಕಿನ ರಮೇಶ, ಬಿಡ್ಬಾಡಕಿನ ಕೊಂದ ಬಿಡಕಿನ ಕಿನ ಕಿನ ಓನಕಿನ ಎಷ್ಟು ಮಾಡ್ತಾವ ನೋಡ. ನಾನು ಅತ್ತ ಕರ್ದ ಮಾಡ್ರೆ ಸುಮ್ಮನೆ ಅಕ್ಕ ಅನ್ಕೊಂಡ್ರೆ ಭಾಳ ಅದ ಬಿಡು ರಮಣ. ನೀ ಆಕಿನೇನ್ರ ಬಿಟ್ಟೆ ಅಂದ್ರೆ ನಮ್ಮ ಸುದ್ದಿ ಎಲ್ಲರಿಗೂ ಹೇಳ್ತಾಳಕಿ, ಇವತ್ತು ನಮ್ಮ ಮಾನ ಮರ್ಯಾದೆ ತೆಗೆದು ಬಿಡ್ತಾಳೆ. ಅದಕ್ಕೆ ಆಕಿನ ಮಾತ್ರ ಬಿಡಕ್ಕೆ ಹೋಗ್ಬೇಡ. ನೀನು ಹಿಂತಿ ಅಂತೇಳಿ ಮನಸ್ಸನ್ನ ಕರ್ಗಿಸ್ಕೋಬೇಡ ಕಡ. ನಾ ಅದ ನಿನಗೆ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಅಯ್ಯಮ್ಮ ಸಾಯ್ತೀನಿ ನಾನು ರೀ, ಬಿಡ್ರಿ, ಕೈ ತೆಗೀರಿ ಅಮ್ಮ. ಅಯ್ಯೋ ರಮೇಶ, ಅಲ್ಲಿ ಯಾರೋ ಬಂದಂಗೈತಿ, ಬಿಡು ಆಕಿನ ಬಿಡು.
ಅಲ್ಲಿ ಯಾರೋ ಬರತಾರ, ನೀ ಏನಾರ ಅವ್ರ ಮುಂದೆ ಹೇಳಿದ್ರ ನಿನ್ನ ಮಗುನ ನಿನ್ನ ಕೂಡ ಕೊಂದು ಬಿಡ್ತಾನ ನೋಡು, ಜೀವಂತ ಸಮಾಧಿ ಮಾಡ್ತಾನ. ಏಳ್ ಮ್ಯಾಲ ನಾ ಹೆಂಗ್ ಚಂದಗ ನಕ್ಕೊಂತ ನಿಂದಿರ್ಬೇಕಷ್ಟ.
ಅಯ್ಯೋ ಆತ್ ಮೊದಲು ಕೈ ತೆಗೀರಿ, ಯಾರ್ದು ಮುಂದೆ ಹೇಳಂಗಿಲ್ಲ, ಬಿಡ್ರಿ ನನ್ನ, ಪ್ಲೀಸ್ ಬಿಡ್ರಿ. ಅಲ್ಲೋ ಒಳಗಲೆ ಎಲ್ಲ ರೆಡಿ ಮಾಡಕತ್ತಾರ, ನೀವು ನೋಡಿದ್ರೆ ಮೂರು ಮಂದಿ ಇಲ್ಲಿ ನಿಂತು ಏನು ಮಾಡತ್ರಿ? ರಾಜಿ, ನಿನಗೂ ಮನೆ ಸೊಸೆಯಾಗಿ ಏನು ಮಾಡ್ಬೇಕು ಕೆಲಸ ಗೊತ್ತಾಗಂಗಿಲ್ಲೇನು? ಇಲ್ಲಿ ನಿಂತು ಬಿಡ್ತೀಯಲ್ಲ ಬಾಯಿ ಮುಚ್ಕೊಂಡ, ಏನು ಮಾಡಕತ್ತಿ ಇಲ್ಲಿ ನಿಂತ? ಅವರಿಬ್ರು ಗಂಡ ಹೆಂಡತಿ ಮಾತಾಡ್ತಿರ್ತಾರ, ನೀನೇನು ಮಾಡತ್ತಿ ಇಲ್ಲೇ?
ಅಯ್ಯೋ ಅಮ್ಮವ್ರ, ಅವ್ರು ನಮ್ಮನ್ನ ಕರ್ಯಾಕ ಬಂದಿರ್ರಿ, ನಾವ್ ಇಲ್ಲೇ ಇಬ್ರು ಮಾತಾಡ್ಕೊಂತ ನಿಂತಿದ್ದು ರೀ. ಪಾಪ ಮಾತ ಅವರ ಬಂದ ನಮ್ಮನ್ನ ಕರೆದ್ರಿ, ಒಳಗ್ ಬರೀ ಇಲ್ಲಿ ಯಾಕೆ ನಿಂತಾರ ಅಂತೇಳಿ ಅದಕ್ಕೆ ಬರತ್ತಿದ್ರಿ. ಅಷ್ಟೊತ್ತಾಗ ನೀವ ಬಂದ್ರಿ.
ಯಾರ್ದೋ ಜೋರ್ ಜೋರ್ ಬಾಯಿ ಕೇಳಿಸಿದಂಗಾತ, ಎಲ್ಲಿ ಬಾಯಿ ಮಾಡತ್ತಾರ ಅಂತಲ್ಲ ಮುಂದೋಗಿ ನೋಡಿ, ನೀ ಯಾರು ಕಾಣಿಸ್ಲಿಲ್ಲ, ಇಲ್ಲಿ ಕಳ್ದಂಗಾತ, ಇಲ್ಲಿ ಬನ್ನಿ. ಅದಕ್ಕೆ ನೀವೇನಾರ ಗುದ್ದಾಡತ್ತಿದ್ರೇನು ಮತ್ತೆ? ಹೆಂಗದಿವ ಗೀತಾ, ಆರಾಮದೇನ? ಯಾಕೆ ಕೆಳಗೆ ಮುಖ ಮಾಡ್ಕೊಂಡು ನಿಂತಿ? ಮ್ಯಾಲ ಮುಖ ಮಾಡಿ ಮಾತಾಡಂಗಿಲ್ಲ ನನ್ನ ಜೊತೆ? ಅಯ್ಯ ಹಂಗೇನಿಲ್ರಿ ಅಮ್ಮರ, ಆರಾಮದಾರೇನ? ನಾನು ಆರಾಮದೇನ್ರಿದ. ಹಾಂ, ನಾವು ಒಳಗೆ ಬರತ್ತಿದ್ರೆ ರಾಜಾಕ ಕರಿಯಾಕ ಬಂದಳ್ರಿ, ಅದಕ್ಕಾಗಿ ಇಲ್ಲೇ ನಿಂತಿದ್ದು ಮಾತಾಡ್ಕೊಂತ. ಹಾಂ ಬರ್ತಾರೆ ಅಮ್ಮಾರ, ನಡೀರಿ. ಇಲ್ಲ ಬೇತಿ, ಇವ್ರನ್ನ ಕರಿಯಾಕ ಬಂದಿದ್ನಿ, ಹಂಗ ಇಲ್ಲೇ ನಿಂತಿದ್ರು ಮಾತಾಡತ್ತಿದ್ರಲ್ಲ, ಅಲ್ಲೆಲ್ಲ ಹೊರಗೆ ಜೋರ್ ಜೋರ್ ಬಾಯಿ ಕೇಳತ್ತಿತ್ತ, ಯಾರ್ದಂತ ನಾನು ಕೇಳಾಕ ಬಂದಿದ್ನೆ, ಇವ್ರು ಬಂದು ಇಲ್ಲಿ ನಿಂತಿದ್ರು. ಅದಕ್ಕೆ ಹಿಂದಿನ ಬಾಗ್ಲಿಂದ ಯಾಕೆ ಬಂದ್ರಿ, ಮುಂದಿನ ಬಾಗ್ಲಿಂದ ಬರ್ಬೇಕಲ್ಲ, ಇವತ್ತು ಯಾಕೆ ಹಿಂದಿನ ಬಾಗ್ಲಿಂದ ಬಂದ್ರಿ? ಇವತ್ತೆಲ್ಲ ಫಂಕ್ಷನ್ ಐತಿ, ದಿನ ಹಾಲು ಹಿಂಡಾಕ್ ಬರ್ತಿದ್ರಿ, ಹಿಂದಿನ ಬಾಗ್ಲಿಂದ ಬರ್ತಿದ್ರಿ, ಮುಂದಿನ ಬಾಗ್ಲಿಂದ ಬರ್ಬೇಕಿಲ್ರಿ ಅಂತ ಕೆಲಸ ಕೇಳಾಕತ್ತಿದ್ನಿ. ಅಷ್ಟಾಗ ನೀವು ಕೆಮ್ಕೋ ಅಂತ ಬಂದ್ರಲ್ಲ, ಅದಕ್ಕೆ ಅವರ ಮುಂದೆ ನಡಾಕತ್ತಿದ್ರು, ನಾನು ಹಿಂದಿಂದ ಬರಾತಿದ್ನಿ. ಹೌದನ, ನಾ ಎಲ್ಲಿ ಓದ್ಲಿಕ್ಕೆ ಎಲ್ಲಿ ಓದ್ಲಿಕ್ಕೆ ಅದ ಮನ್ಯಾಗ ಎಲ್ಲ ಹುಡ್ಕ್ಯಾಡಿನಿ, ಕಾನ್ಸವಲ್ಲೇವ. ಅದಕ್ಕೆ ಇಲ್ಲಿ ನೋಡ್ರತಂತ ಬನ್ನಿ, ಇಲ್ಲಿ ಇವ್ರ ಜೊತೆ ನಿಂತಿದ್ದಿ ಮಾತಾಡ್ಕೊಂತ. ಬರೇ ಮಾತೊಂದಾದ್ರೆ ಸಾಕು ನಿನಗೆ, ನಡಿ ಕೆಲಸ ಮಾಡಿ ನಡಿ ಬಡ ಬಡ. ಆಕಿ ನಿತ್ಯ ರೆಡಿ ಆದ್ಮೇಲೆ ನೋಡ್ಬೇಕಲ್ಲ ಒಂದೀಟ. ಹಾಂ, ಬರೀ ಇಲ್ಲಿ ನಿಂತ್ರಿ ಹೆಂಗತ್ತದ? ಆಕಿ ಕಮಲವು ಏನು ಮಾಡತ್ತಾಳೋ ಏನು, ಆಕಿ ಅಡಿಗೆ ಮನ್ಯಾಗ ಜಾಂಡ ಊರಿ ಬಿಟ್ಟಾಳು, ನೀ ನೋಡಿದ್ರ ಅಲ್ಲಿ ಇಲ್ಲಿ ತಿರುಗುದಾತು, ಆಕಿನ ಯಾರು ರೆಡಿ ಮಾಡ್ತಾರ ಮತ್ತೆ? ನಡಿ ರೆಡಿ ಮಾಡಿ ನಡಿಕಿನ ಬಡ ಬಡ. ನಾ ರೆಡಿ ಮಾಡ್ತೀನಿ ತಗೋರಿ ಅಮ್ಮೋರ.
ಅಯ್ಯ, ನೀ ಏನ್ ರೆಡಿ ಮಾಡ್ತಿದ್ದಿ? ನಿನಗೆ ಎಲ್ಲಿ ಬರ್ತದಿ? ಮೊದ್ಲ ಹೊಟ್ಟಿಲಿ ಬೇರೆದಿ, ವಾಸನಿಗೆಲ್ಲ ವಾಂತಿ ಗಿಂತಿ ಬರ್ತತಿ. ಬ್ಯಾಡ್ ನಡಿ, ಅಲ್ಲೇ ನೀನು ನೋಡ್ಕೊಂತ ಸುಮ್ಮ ಕುಂದ್ರ ನಡಿ. ಏನಾರ ಇದ್ರ ಮಾಡು ಅಂತ ಹೇಳ್ತ ನಾನು.
ವಾಂತಿ ಮಾಡ್ತೇನ? ಮತ್ತವೆಲ್ಲ ಅದ್ರ ವಾಸನೆ ಇದನ್ನ ವಾಸನೆ ಬರ್ತಾ ಬಿಡು. ಮತ್ತೆ ಯಾಕ ವಾಂತಿ ಗಿಂತಿ ಬಂದ್ರ ನೀನು ನೋಡ್ಕೊಂತ ಸುಮ್ಮ ಕುಂದ್ರವ. ಬಂದಿದ್ದೆ ಹೆಚ್ಚಿದ್ ನೀನು, ಮತ್ತೇನ ಅದ ಇದು ಮಾಡಬೇಡ, ಸುಮ್ಮನೆ ಕುಂದ್ರು. ಆತ್ರಿ ಅಮ್ಮವ್ರ. ಹ್ಞೂ, ನೋಡ್ತೇನೆ ರೀ, ಈಗ ಹೋಗಿ ನೋಡ್ತೀನಿ. ನಿತ್ಯ ಏನು ಮಾಡ್ತಾ ಅಂತ ಹೋಗಿ ನೋಡ್ತೇನೆ ರೀ.